ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದ ಆಯೋಗ ವರ್ಗಕ್ಕೆ ಮನವಿ ಮಾಡಿ ಕರ್ನಾಟಕ ರಾಜ್ಯದಲ್ಲೂ ಎಲ್ಲ ಜಾತಿಗಳ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯನ್ನು ನಡೆಸಿ ಅಂತ ಹೇಳಿತು. ಶ್ರೀಯುತ ಕಾಂತರಾಜ್ರವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದಾಗ ಈ ಕೆಲಸನ ಮಾಡಿದ್ದಾರೆ. ಈ ಸರ್ವೆ Report ಹಿಂದುಳಿದ ವರ್ಗದ ಆಯೋಗದಲ್ಲಿದೆ. ಅದು ಇಲ್ಲಿಯವರೆಗೆ ಬೆಳಕು ಕಂಡಿಲ್ಲ, ಸರ್ಕಾರ ಸ್ವೀಕಾರ ಮಾಡಿಲ್ಲ. ಅಧಿಕೃತವಾದಂಥ ಈ ಸಮೀಕ್ಷಾ ವರದಿ ಜನರ ಕೈಗೆ ಸಿಕ್ಕಿಲ್ಲ. ಅಧಿಕೃತ ವರದಿಯನ್ನು ನೋಡದೆ ಕೆಲವರು ಇದನ್ನು ಒಪ್ಪಬಾರದು, ಇದನ್ನು ತಿರಸ್ಕರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಗಮನಿಸ್ದಂಗೆ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಜಾತಿಯವರು ಹೇಳ್ತಾ ಇರೋದೇನು ಅಂತಂದರೆ, ನಾವು ಜಾತಿ ಗಣಿತಿಗೆ ವಿರೋಧ ಅಲ್ಲ, ಜಾತಿ ಸಮೀಕ್ಷೆಗೆ ವಿರೋಧ ಅಲ್ಲ, ಆದರೆ ಅದನ್ನು ವೈಜ್ಞಾನಿಕವಾಗಿ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಆ ವರದಿಯನ್ನು ನೋಡಿದರೆ ನಮ್ಗೆ ಗೊತ್ತಾಗುತ್ತೆ ಅದು ವೈಜ್ಞಾನಿಕವಾಗಿದೆಯಾ ಇಲ್ಲವಾ ಅಂತ. ಅಧಿಕೃತ ವರದಿಯನ್ನು ನೋಡದೆ ಅದು ಸರಿಯಲ್ಲ, ಅದನ್ನು ತಿರಸ್ಕಾರ ಮಾಡಿ ಅಂತಕ್ಕಂಥದ್ದು ಸರಿಯಾದಂತಹ ವಾದ ಅಲ್ಲ. ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದಿಂದ ಈ ಸಮೀಕ್ಷೆ ಏನಿದೆ ಆ ವರದಿಯನ್ನು ಪಡೆಯಬೇಕು. ಎರಡನೇದು, ಪಡೆದ ನಂತರ ಅದನ್ನು ಜನರ ಚರ್ಚೆಗೆ ಬಿಡಬೇಕು. ಜನರು ಅದರಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ತಿಳಿಸಿದರೆ ಸರಿಪಡಿಸಬಹುದಾದಂಥದ್ದನ್ನು ಸರಿಪಡಿಸಬೇಕು. ಅದನ್ನೇ ಕ್ಯೂರಬಲ್ ಡಿಫೆಕ್ಟ್ಸ್ ಅಂತೆ. ಅಂಥದ್ದೇನಾದರೂ ಇದ್ದರೆ ಸರಿಪಡಿಸೋಣ. ಒಂದು ವೇಳೆ ಸರಿಪಡಿಸೋಕೆ ಸಾಧ್ಯನೇ ಇಲ್ಲ, ಆ ವರದಿ ಅವೈಜ್ಞಾನಿಕವಾಗಿದೆ ಅಂತ ಕಂಡು ಬಂದಲ್ಲಿ ತಿರಸ್ಕಾರ ಮಾಡೋಣ. ಅವೆಲ್ಲವೂ ಆಗ್ತಕ್ಕಂಥದ್ದು ಆ ನಂತರದ ಕೆಲಸ. ಸಮೀಕ್ಷೆಯ ವರದಿಯನ್ನು ನೋಡಿ ಅದು ವೈಜ್ಞಾನಿಕವಾಗಿದೆ ಅಂತ ನಮ್ಮ ಮನದಟ್ಟಾದರೆ ಅದನ್ನು ಒಪ್ಪಿ ಕರ್ನಾಟಕ ಸರ್ಕಾರ ಆ ಮುಖಾಂತರ ತನ್ನ ನೀತಿಯನ್ನು ರೂಪಿಸ್ಕೋಬೇಕು, ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು, ಯೋಜನೆಗಳನ್ನು ರೂಪಿಸಬೇಕು. ಸಂವಿಧಾನದ ಆಶಯವಾದ ಸಮ ಸಮಾಜನ ಕಟ್ಟೋದಕ್ಕೆ ಇಂತಹ ಕೆಲಸ ಅನಿವಾರ್ಯವಾಗಿ ನಾವು ಮಾಡಲೇಬೇಕು. ಅದು ಅವಶ್ಯಕತೆ ಕೂಡ.